ಹಾಯ್, ನಾವು ಲಾಸ್ಟ್ ಕ್ಲಾಸಲ್ಲಿ ಕ್ಲೌಡ್ ಕಂಪ್ಯೂಟ್ ಇಂಜಿನ್ ಅಥವಾ ವರ್ಚುವಲ್ ಮಷಿನ್ ಏನಕ್ಕೆ ಬೇಕು ಅಂತ ನೋಡಿದ್ವಿ. ಡೇಟಾ ಇಂಜಿನಿಯರಿಂಗ್ ಬೇಸಿಕ್ ನೋಡಿದ್ವಿ, ಏನಕ್ಕೆ ಡೇಟಾ ಇಂಜಿನಿಯರಿಂಗ್ ಬಂತು, ಏನು ಯೂಸ್ ಮಾಡ್ತೀವಿ ಅಂತ. ಇವತ್ತು ನಾವು ಕ್ಲೌಡ್ ಟೆಕ್ನಾಲಜಿ ಬಗ್ಗೆ ನೋಡೋಣ. ಅಂದರೆ ಭಾಳ ಪಾಪ್ಯುಲರ್ ಟೆಕ್ನಾಲಜಿ ಇದು ಕ್ಲೌಡ್ ಟೆಕ್ನಾಲಜಿ. ಬಹಳಷ್ಟು ಜನ ಕೇಳಿರ್ಬೋದು, the future of technology is the cloud technology ಅಂತ. ಏನಿದು ಕ್ಲೌಡ್ ಟೆಕ್ನಾಲಜಿ ಸಿಕ್ಕಾಪಟ್ಟೆ ಬೂಮಲ್ಲಿದೆ ಅಂತ ಅಂದರೆ, ಕನ್ಸಿಡರ್ ನಾನು ಒಂದು ಸಿಂಪಲಾಗಿ ಲಾಜಿಕಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ಮ ಹತ್ರ ಒಂದು ಕಂಪ್ಯೂಟರ್ ಇದೆ. ಓಕೆ, ನಮ್ಮ ಹತ್ರ ಒಂದು ಕಂಪ್ಯೂಟರ್ ಇದೆ. ಇದಕ್ಕೆ ಒಂದು T B one T B storage ಇದೆ, ಮತ್ತು ಒಂದು ಏಯ್ಟ್ ಜಿ ಬಿ ರ್ಯಾಮ್ ಇದೆ ಅಂತ ಅಂದ್ಕೊಳ್ಳೋಣ. ಓಕೆ, ಇದು ಒಂದು ಪಿಕ್ ಅದು ಒಂದು ಸಿನಾರಿಯೋ. ಇವಾಗ ನಮಗೆ ಡೈಲಿ ಫೋಟೋಸ್ಗಳು ತೆಗಿತಾ ಇರ್ತೀವಿ, ಫೋಟೋಸ್ನೆಲ್ಲ ಇದಕ್ಕೆ ಅಪ್ಡೇಟ್ ಮಾಡ್ತೀವಿ, ಅಥವಾ ವೀಡಿಯೋ ಶೂಟ್ ಮಾಡ್ತಾ ಇರ್ತೀವಿ, ವೀಡಿಯೋಸ್ನೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಥವಾ ಫೈಲ್ಗಳನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ ಡೈಲಿ ಬೇಸಿಸ್, ಅಥವಾ ವೀಕ್ಲಿ ಒಂದ್ಸರಿ, ಮಂತ್ಲಿ ಒಂದ್ಸರಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಎಲ್ಲಿವರೆಗೂ ಸ್ಟೋರ್ ಆಗುತ್ತೆ ಅಂದರೆ ಇದು ಖಾಲಿ ಆಗೋವರೆಗೂ. ಅಂದರೆ ಒಂದು ಟಿ ಬಿ ಆಫ್ ಸ್ಟೋರೇಜ್, ನೀವು ಒನ್ ಟಿ ಬಿ ಅಂತ ಅಂದ್ಕೊಳ್ಳಿ, ಅಥವಾ ಸಿಂಪಲಾಗಿ ಹೇಳಬೇಕು ಅಂದರೆ ಒಂದು ಹಂಡ್ರೆಡ್ ಜಿ ಬಿ ಅಂತ ಅಂದ್ಕೊಳ್ಳಿ, ಇನ್ನೂ ಸಿಂಪಲಾಗಿ ಅರ್ಥ ಆಗುತ್ತೆ. ಒಂದು ಹಂಡ್ರೆಡ್ ಜಿ ಬಿ ಅಷ್ಟು ಫೋಟೋಸು, ವೀಡಿಯೋಸು ಮತ್ತು ಫೈಲ್ನ ಸ್ಟೋರ್ ಮಾಡ್ಬೋದು. ಇನ್ ಕೇಸ್ ನಾವೇನಾದ್ರು ಹಂಡ್ರೆಡ್ ಜಿ ಬಿಗಿಂತ ಜಾಸ್ತಿ ಆದರೆ ಏನು ಮಾಡಬೇಕು? That is the thought, right? ಏನು ಮಾಡಬೇಕು? ಇನ್ನೊಂದು ಮೊಬೈಲ್ ತಗೋಬೇಕಾಗುತ್ತೆ, ಅಥವಾ ಇನ್ನೊಂದು ರಾ S D card S D ಕಾರ್ಡ್ನ ಹಾಕಬೇಕಾಗುತ್ತೆ. ಸೊ ಎಸ್ ಡಿ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಜಿ ಬಿ ಇದೆ, ತರ್ಟಿ ಟು ಇದೆ, ಈ ಥರ ಭಾಳ ಇದೆ. ಸೊ ಇದನ್ನೇನೋ ಹಾಕ್ತೀವಿ. ಸೊ ಮತ್ತೆ ನಾವು ಸ್ಟೋರೇಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ಇದು ಎಲ್ಲಿವರೆಗೂ ಸ್ಟೋರ್ ಆಗುತ್ತೆ? ಇದು ಖಾಲಿ ಆಗೋವರೆಗೂ. ಸೊ ನಾವು ಆಮೇಲೆ ಏನು ಮಾಡ್ತೀವಿ, ಇನ್ನೊಂದು ಎಸ್ ಡಿ ಕಾರ್ಡ್ ತೊಗೊಂತೀವಿ ಅಥವಾ ಪೆನ್ ಡ್ರೈವ್ ತೊಗೊಂತೀವಿ, ಈ ಥರ ಇನ್ಕ್ರೀಸ್ ಮಾಡ್ಕೊತ ಹೋಗ್ತಾ ಇರ್ತೀವಿ. ಬಟ್ ಎಲ್ಲಿವರೆಗೂ ನಾವು ಅದನ್ನು ಸಿಕ್ಸ್ ಮಂತ್ಸ್ಗೊಂದ್ಸರಿ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಈಗ ಡೈರೆಕ್ಟಾಗಿ ನನಗೀಗ ಇದರಲ್ಲಿ ಒಂದು ಫೋಟೋ ಇರುತ್ತೆ, ಫೋಟೋನ ನಾನು ಆ್ಯಕ್ಸೆಸ್ ಮಾಡಬೇಕು. ಇದು ಆಲ್ರೆಡಿ ಫಿಲ್ ಆಗಿ ನಾನು ಒಂದು ಕಡೆ ತೆಗೆದಿಟ್ಬಿಟ್ಟಿದ್ದೀನಿ. ಈಗ ಅದನ್ನು ತಗೊಂಡು ಮೊಬೈಲಿಗೆ ಇನ್ಸರ್ಟ್ ಮಾಡಿ ಆಮೇಲೆ ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದು ಪ್ರಾಬ್ಲಮ್ ಎಲ್ಲ ಇವೆಲ್ಲ ಪ್ರಾಬ್ಲಮ್ಗಳಿದಾವಲ್ಲ, ಇವೆಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂತ ನಾನೊಂದು ಸಿಂಪಲ್ ಸಿನಾರಿಯೋ ತಗೊಂಡು ಹೇಳ್ತಾ ಇರೋದು. ಕ್ಲೌಡಲ್ಲಿ ಬರೀ ಸ್ಟೋರೇಜ್ ಎಲ್ಲ ಬಹಳ ಇದ್ದಾವೆ, ಒಂದು ಸಿಂಪಲ್ ಸಿನಾರಿಯೋ ತಗೊಂಡು ಹೇಳ್ತಾ ಇರೋದು. ಅವಾಗ ಕ್ಲೌಡ್ ಟೆಕ್ನಾಲಜಿ ಬರುತ್ತೆ. ಈ ಕ್ಲೌಡ್ ಟೆಕ್ನಾಲಜಿ ಏನಂದರೆ, ಇದೊಂದು ಕಂಪನಿ, ಕನ್ಸಿಡರ್ ಇದೊಂದು ಕಂಪನಿ ಅಂತ ಅಂದ್ಕೊಳ್ಳಿ, ಯಾವುದು ಗೂಗಲ್ ಕಂಪನಿ ಅಂತ ಅಂದ್ಕೊಳ್ಳಿ, ಒಂದು ಕಂಪನಿ. ಇವನೇನು ಮಾಡ್ತಾನೆ, ನೋಡಪ್ಪ ನಿನಗೇನಾದರೂ ಸ್ಟೋರ್ ಮಾಡಬೇಕು ಅಂದರೆ ಫೈಲ್ನ ಹಂಡ್ರೆಡ್ ಜಿ ಬಿಗಿಂತ ಜಾಸ್ತಿ ಸ್ಟೋರ್ ಮಾಡ್ತೀಯ ಅಥವಾ ಸಿಕ್ಕಾಪಟ್ಟೆ ಫೈಲ್ ಸ್ಟೋರೇಜ್ ಮಾಡ್ತೀಯ ಅಂದರೆ ನಾನು ನನ್ನ ಸ್ಟೋರೇಜ್ ಯೂನಿಟ್ಗೆ ನಿನಗೆ ಜಾಗ ಕೊಡ್ತೀನಿ. ಅಂದರೆ ನೀನು ಎಷ್ಟು ಬೇಕಾದರೂ ಸ್ಟೋರ್ ಮಾಡು, ಎಷ್ಟು ಬೇಕಾದರೂ ಸ್ಟೋರ್ ಮಾಡು, ಯಾವಾಗಾದರೂ ಸ್ಟೋರ್ ಮಾಡು, ಯಾವಾಗ ಬೇಕಾದರೂ ರಿಟ್ರೀವ್ ಮಾಡ್ಕೊ, ಯಾವಾಗ ಬೇಕಾದ್ರೂ ತಗೋ, ಅದರದ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನಪ್ಪ ಅಂದರೆ ನನಗೆ ಮಂತ್ಲಿ ಮಂತ್ಲಿ ಕನ್ಸಿಡರ್ ಹಂಡ್ರೆಡ್ ರುಪೀಸ್ನ ಕೊಡು, ಸುಮ್ಮನೆ ಕ್ಯಾಲ್ಕುಲೇಷನ್ ಪರ್ಪಸ್ಗೆ ಅಂತ ಹಾಕಿರೋದು, ಹಂಡ್ರೆಡ್ ರುಪೀಸ್ನ ಕೊಡು ಸಾಕು. ಓಕೆ, ಅವನೇನಂತಾನೆ, ಈಗ ನಮಗೆ ಏನು ಉಳೀತು, ಒಂದು ಎಸ್ ಡಿ ಕಾರ್ಡ್ದು ಪ್ರೈಸ್ ಉಳೀತು, ಮತ್ತು ನಮಗೆ ಈಗ ಆ್ಯಕ್ಸೆಸ್ ಮಾಡಬೇಕು ಅಂದರೆ ನಾವು ಅದನ್ನು ಹುಡುಕೋ ಅವಶ್ಯಕತೆ ಇಲ್ಲ, ಇನ್ನೊಂದಿಲ್ಲ. ಸೊ ನಾನೇನು ಮಾಡ್ತೀನಿ, ಗೂಗಲ್ ಕಂಪ್ನಿಯವನಿಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಈ ಹಂಡ್ರೆಡ್ ರುಪೀಸ್ ಕೊಟ್ಟ ಮೇಲೆ ಅವನೇನು ಕೇಳ್ತಾನೆ, five hundred G B storage ಕೊಡ್ತಾನೆ. ನೋಡಪ್ಪ, ಈ ಫೈವ್ ಹಂಡ್ರೆಡ್ ಜಿ ಬಿನ ನೀನು ಫೈವ್ ಹಂಡ್ರೆಡ್ ಜಿ ಬಿನೂ ತುಂಬ್ಕೊ, ಅಥವಾ ಇನ್ನೂ ಏನಾದರೂ ಬೇಕಾದರೆ ಕೇಳು, ಮತ್ತೆ ಕೊಡ್ತೀನಿ ನಾನು, ಮತ್ತೆ ನಿನಗೆ ಎಷ್ಟು ಜಿ ಬಿ ಬೇಕೋ ಅಷ್ಟು ಜಿ ಬಿ ಕೊಡ್ತೀನಿ. ಬೇಸ್ಡ್ ಆನ್ ನಾವು ಆ್ಯಡ್ ಮಾಡ್ತೀವಲ್ಲ, ಸ್ಟೋರೇಜ್ ಆ್ಯಡ್ ಮಾಡ್ತೀವಲ್ಲ, ಅದಕ್ಕೆ ಜಾಸ್ತಿ ಆಗುತ್ತೆ ಪ್ರೈಸು ಅಂತ ಹೇಳ್ತಾನೆ. ಓಕೆ, ಇದು ಬಂದ್ಬಿಟ್ಟು ಮಂತ್ಲಿ ಮಂತ್ಲಿ ಕೊಡಬೇಕು. ಈಗ ಹೆಂಗೆ ನಾವು ರೆಂಟ್ ಕೊಡ್ತೀವಿ ಅದೇ ಥರ first month hundred rupees, next month hundred rupees, third month ಈ ಥರ ಹಂಡ್ರೆಡ್ ರುಪೀಸು. ಇದು ನಂಬರು ಚೇಂಜ್ ಆಗ್ಬೋದು. ನಾನು ಸಿಂಪಲಾಗಿ ಎಕ್ಸಾಂಪಲ್ ಕೊಡ್ತಾ ಇರೋದ್ರಿಂದ ಈ ನಂಬರ್ ರಿಯಲ್ ನಂಬರ್ ಅಲ್ಲ, ಸಿಂಪಲಾಗಿ ಎಕ್ಸಾಂಪಲ್ ಕೊಡ್ತಿರೋದು ಟು ಅಂಡರ್ಸ್ಟ್ಯಾಂಡ್. ಇದು ಒಂದು ಸಿನಾರಿಯೋ ಸ್ಟೋರೇಜ್ದು. ಮತ್ತು ನಾವೀಗ ಒಂದು ಕಂಪ್ಯೂಟ್ ಮಾಡಬೇಕಾಗಿರುತ್ತೆ. ನಾನು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ಕಂಪ್ಯೂಟ್ ಇಂಜಿನ್ ಬಗ್ಗೆ ಹೇಳಿದ್ದೀನಿ, ಅದನ್ನೇ ಇನ್ನೊಂದು ಸರಿ ಸಿಂಪಲಾಗಿ ಹೇಳ್ತೀನಿ. ಈಗ ಒಂದು ಫೈಲ್ನ ರನ್ ಮಾಡಬೇಕಾಗಿರುತ್ತೆ ನನ್ನ ಸಿಸ್ಟಮಲ್ಲಿ. ಈ ಫೈಲ್ ಸೈಜ್ ಬಂದೇ ಒನ್ ಟ್ವೆಂಟಿ ಜಿ ಬಿ. ನಾನು ಹಂಡ್ರೆಡ್ ಜಿ ಬಿಯಲ್ಲಿರೋ ಸಿಸ್ಟಮ್ನ ಹೆಂಗೆ ರನ್ ಮಾಡೋಕ್ಕಾಗುತ್ತೆ? ಅದಕ್ಕೆ ಇವನೇನು ಕೊಡ್ತಾನೆ, ಸೇಮ್ ಗೂಗಲ್ ಅಂತ ಒಂದು ಕಂಪ್ನಿ, ಅವನೇನು ಹೇಳ್ತಾನೆ, ಸರಿ ನೀನು ನನ್ನ ಕಂಪ್ಯೂಟ್ರಲ್ಲೇ ಪ್ರೊಸೆಸ್ ಮಾಡು ಆ ಫೈಲ್ನ, ನನಗೆ ಈ ಪ್ರೊಸೆಸ್ ಮಾಡಿರೋ ಎಷ್ಟು ಟೈಮ್ ಪ್ರೊಸೆಸ್ ಮಾಡ್ತೀಯೋ, ಎಷ್ಟು ನಿನಗೆ ಬೇಕು, ಎಷ್ಟು ದಿನ ಯೂಸ್ ಮಾಡ್ತೀಯೋ ಅದಕ್ಕೆ ನನಗೆ ದುಡ್ಡು ಕೊಡು, ಕನ್ಸಿಡರ್ ಇದಕ್ಕೊಂದು ಹಂಡ್ರೆಡ್ ರುಪೀಸ್ ಕೊಡು ಅಂತ ಹೇಳ್ತಾನೆ. ಸರಿ ಅಂತ ಒಪ್ಕೊಂತೀನಿ. ಸೊ ಇದು ಒಂದು ಕನ್ಸಿಡರೇಷನ್. ಇದು ಫಸ್ಟ್ ಆಯಿತು, ಸೆಕೆಂಡ್ ಆಯಿತು. ಈಗ ಥರ್ಡ್, ಈಗ ನಾವು ಒಂದು ಯಾವುದೋ ಒಂದು ಫೋಟೋಸು ಅಥವಾ ವೀಡಿಯೋಸು ಸ್ಟೋರ್ ಮಾಡಿರ್ತೀವಿ. ಇದರಲ್ಲಿ ಈ computer password password miss miss ಆಗ್ಬೋದು, ಅಂದರೆ ಬೇರೆಯವ್ರ ಕೈಗೆ ಸಿಗ್ಬೋದು ಅಥವಾ ಹೆಂಗೋ ಮಿಸ್ ಆಗ್ಬೋದು, ಅಥವಾ ನೀವು ಪಾಸ್ವರ್ಡ್ ಇಟ್ಟಿಲ್ಲ, ನಿಮ್ಮ ಫೋಟೋಸು ವೀಡಿಯೋಸು ಅಥವಾ ಫೈಲ್ಗಳೆಲ್ಲ ಬೇರೆಯವರಿಗೆ ಸಿಗೋ ಥರ ಆಕ್ಸೆಸಿಬಿಲಿಟಿ ಬಹಳ ಚಾನ್ಸಸ್ are high, chances ಬಹಳ ಇರುತ್ತೆ. ಅದಕ್ಕೋಸ್ಕರ ಇವನೇನು ಮಾಡ್ತಾನೆ, ನಾನು ಯಾರಿಗೂ ಸಿಗದೇ ಇರೋ ಥರ ನಾನು ನೋಡ್ಕೊತೀನಿ ಈ ಫೈಲ್ನ, ನಾನು ಸೆಕ್ಯೂರಿಟಿಯಾಗಿ ಕಾಯ್ತೀನಿ, ಈ ಸೆಕ್ಯೂರಿಟಿಯಾಗಿ ಕಾಯ್ತಿಲ್ಲ ಅದಕ್ಕೊಂದಿಷ್ಟು ಕೊಡು. ಸೊ ಈ ಥರ ಬಹಳ ಇದ್ದಾವೆ. ನಾಲ್ಕು ಐದು. ಇದೊಂದು ನಾನು ಸಿಂಪಲ್ ವಿಡಿಯೋ ಅಂದರೆ ಸಿಂಪಲ್ ನಿಮ್ಗೆ ಅರ್ಥ ಆಗಬೇಕು ಅಂತ ಏನಕ್ಕೆ ಕ್ಲೌಡ್ ಕಂಪ್ಯೂಟಿಂಗ್ ಬಂತು ಅನ್ನೋದಕ್ಕೆ ಇದು ಕೊಟ್ಟಿದ್ದು. ಈ ಥರ ಬಹಳ ಇದ್ದಾವೆ, ಇದೆ ಅಂತಲ್ಲ, ಒಂದು ಸೆಕ್ಯೂರಿಟಿ ಆಗಿರ್ಬೋದು, ಸ್ಟೋರೇಜ್ ಆಗಿರ್ಬೋದು, ಪ್ರೊಸೆಸಿಂಗ್ ಆಗಿರ್ಬೋದು, ಅಥವಾ ಫೈಲ್ ಟ್ರಾನ್ಸ್ಫರ್ ಮಾಡೋದಾಗಿರ್ಬೋದು. ಸೊ ಬಹಳಷ್ಟು ಇದ್ದಾವೆ. ಸೊ ಇದು ಬಂದ್ಬಿಟ್ಟು ಏನಕ್ಕೆ cloud technology important, cloud technology ಬೇಕು ಅನ್ನೋದಕ್ಕೆ ಇದು ಉತ್ತರ. Thank you.